ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇದು ದ್ವಾದಶಿ ವಿಡಿಯೋ, ಅಂದರೆ ಉತ್ಥಾನ ದ್ವಾದಶಿ ತುಳಸಿ ಹಬ್ಬದ ವಿಡಿಯೋ ಸ್ನೇಹಿತರೆ, ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಇದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಪೂಜೆಯನ್ನು ಮಾಡಿಕೊಂಡೆ. ಸುಮಾರು 4:30ಯಿಂದ 5 ಗಂಟೆ ಒಳಗೆ ಆಗಿರ್ಬೋದು ಅನಿಸುತ್ತೆ. 3:30ಗೆಲ್ಲ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡ್ಕೊಂಡ್ಬಿಟ್ಟೆ. ಕುಕ್ಕರ್ ಇಟ್ಬಿಟ್ಟು ನಾನು ಪೂಜೆ ಕೂತ್ಕೊಂಡ್ಬಿಟ್ಟೆ. ನಾನು ಪೂಜೆ ಎಲ್ಲ ಆಗೋದ್ರಲ್ಲಿ ಅಡುಗೆಗೆ ಕುಕ್ಕರೆಲ್ಲ ರೆಡಿ ಆಗಿತ್ತು. ಯಾಕಂದರೆ ಬೇಗನೆ ಆಗಬೇಕಿತ್ತು, ನಿಮಗೆಲ್ಲ ಗೊತ್ತಿದೆ. ಪಾರಣೆ ಸಮಯಕ್ಕೆ ನಾವು ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ನೈವೇದ್ಯ, ಮಂಗಳಾರತಿ ಎಲ್ಲ ಆಗಬೇಕಿತ್ತು. ಮತ್ತು ಅವತ್ತು ಯಾರಿಗೂ ರಜೆ ಇರಲಿಲ್ಲ ಅಲ್ವಾ ಸ್ನೇಹಿತರೆ, ಅದಕ್ಕೋಸ್ಕರ ಬೇಗನೆ ಮಾಡಿಬಿಡೋಣ ಅಂತ ಹಿಂದಿನ ದಿವಸನೇ ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ನಿಮಗೆ ಅಡುಗೆ ವಿಡಿಯೋನ ನಾನು ಅಡುಗೆ ಚಾನಲಲ್ಲಿ ಶೇರ್ ಮಾಡ್ತೀನಂತೆ. ಇದು ಪೂಜೆ ವಿಡಿಯೋನ ಮಾತ್ರ ಇಲ್ಲಿ ಹಾಕ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ನಿಧಾನಕ್ಕೆ ಅಡುಗೆಯನ್ನು ಮಾಡ್ಕೋಬೋದು. ಅಡುಗೆ ಮಾಡಿಬಿಟ್ಟು ಪೂಜೆ ಮಾಡ್ಕೋಬೇಕು ಅಂದರೆ ತುಂಬ ಗಡಿಬಿಡಿ ಆಗಿಬಿಡುತ್ತೆ, ಲೇಟ್ ಆಗಿಬಿಡುತ್ತೆ ಅಂತ ಸಮಾಧಾನ ಆಗಲ್ಲ ಪೂಜೆ ಸರಿಯಾಗಿ ಆಗದೇ ಇದ್ದರೆ. ಹಾಗಾಗಿ ಫಸ್ಟು ನಿಧಾನಕ್ಕೆ ನೆಮ್ಮದಿಯಿಂದ ಪೂಜೆಯನ್ನು ಮಾಡ್ಕೊಂಡ್ಬಿಟ್ಟು ಆಮೇಲೆ ಅಡುಗೆ ಮಾಡೋಣ ಅಂತ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಇಲ್ಲಾನು ತುಳಸಿಗೆ ಅಲಂಕಾರವನ್ನು ಮಾಡಿಬಿಟ್ಟು ದೀಪಗಳನ್ನು ಹಚ್ಚಿಟ್ಟು ಗೆಜ್ಜೆ ವಸ್ತ್ರ ಹೂವು ಏರಿಸ್ಬಿಟ್ಟು ಪೂಜೆ ಮಾಡಿಕೊಂಡು ಆಮೇಲೆ ನಾನು ಅಡುಗೆ ತಯಾರಿಯನ್ನು ಮಾಡಿಕೊಂಡೆ. ತುಳಸಿಯನ್ನು ನಾನು ದೇವ್ರ ಮನೆಯಲ್ಲೇ ಕೂಡಿಸ್ಕೊಂಡು ಬೆಳಗ್ಗೆ ಪೂಜೆ ಮಾಡ್ಕೊಂಡ್ಬಿಟ್ಟು ಅಡುಗೆ ನೈವೇದ್ಯ ಆರತಿ ಎಲ್ಲವನ್ನು ಮಾಡಿಕೊಂಡೆ. ನಿಮಗೆ ಹೇಳಿದ್ನಲ್ವ, ಅದೇ ಥರನೇ ನಾನು ಮಾಡಿರೋದು. ಮತ್ತು ಸಂಜೆ ಹಣ್ಣು ಕಾಯಿ ನೈವೇದ್ಯ ಮಾಡಿ ಹೊರಗಡೆ ಇರ್ತಕ್ಕಂಥ ತುಳಸಿ ವೃಂದಾವನಕ್ಕೆ ಪೂಜೆ ಮಾಡಿಕೊಂಡು ನೆಲ್ಲಿಕಾಯಿ ಆರತಿಯನ್ನು ನಾನು ಸಂಜೆ ಮಾಡಿಕೊಂಡೆ. ನಾನು ಪ್ರತಿ ವರ್ಷವೂ ಹೀಗೆ ಮಾಡೋದು, ನಮ್ಮಮ್ಮ ನಮ್ಮತ್ತೆ ಎಲ್ಲರೂ ಹೀಗೆ ಮಾಡಿ, ನಾನು ಅದೇ ಥರನೇ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈಗ ನೋಡಿರಿ, ತುಂಬ ಚೆಂದ ಕಾಣ್ತಾಯಿದ್ಲು ನಮ್ಮ ತುಳಸಿ. ಅಷ್ಟು ಚೆನ್ನಾಗಿ ಶೃಂಗಾರವನ್ನು ಮಾಡಿ ಅಲಂಕಾರವನ್ನು ಮಾಡಿದ್ದೆ. ನೀವು ಎಲ್ಲ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿಕೊಂಡ್ರಿ ಅಂತ ನನಗೆ ಕಮೆಂಟ್ಸ್ ಬರ್ತಾಯಿತ್ತು ಸ್ನೇಹಿತರೆ. ತುಂಬ ಸಂತೋಷ ಆಯಿತು. ಇಷ್ಟೆಲ್ಲ ಪೂಜೆ ಮಾಡ್ಕೋಬೇಕು ಅಂತಂದರೆ ನಮಗೆ ಸ್ವಲ್ಪನಾದರೂ ಸಮಯ ಬೇಕೇ ಬೇಕು ಸ್ನೇಹಿತರೆ. ಎಷ್ಟು ಬೇಗ ಎದ್ದು ನಾವು ಮಾಡ್ಕೊತೀವಿ ಅಂದ್ರೂ ಸಮಯ ಹೋಗೇ ಬಿಡುತ್ತೆ, ಗೊತ್ತೇ ಆಗಲ್ಲ. ಬೆಳಗಿನ ಜಾವ 5:30 ಅಷ್ಟೊತ್ತಿಗೆ ನಂದೆಲ್ಲ ಪೂಜೆ ಎಲ್ಲ ಮುಗಿದು ಹೋಗಿತ್ತು. ಇನ್ನು ನಮ್ಮನೆಯವರು ತೀರ್ಥ ಎಲ್ಲ ಮಾಡಿ ಅವರು ರೆಡಿ ಇದ್ದರು. ಅಡುಗೆ ನೈವೇದ್ಯ ಮಾಡಿಕೊಂಡು ಬೇಗ ಬೇಗನೆ ಪಾರಣೆ ಸಮಯ ನಂತರ ನಾವು 6:45 ಆಗಿತ್ತು ಸ್ನೇಹಿತರೆ. ಸ್ವಲ್ಪ ಲೇಟ್ ಆಯಿತು ಅವತ್ತು, 7 ಗಂಟೆ ಆಯಿತು ಊಟ ಮಾಡೋದ್ರಲ್ಲಿ. ನಿಮಗೆ ಗೊತ್ತಿದೆ ಹಬ್ಬದ ಅಡುಗೆ ಅಂದರೆ ತುಂಬ ಜಾಸ್ತಿ ಇರುತ್ತೆ, ಬೇಗನೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳ್ತೀನಿ.
ಈಗ ನೋಡಿರಿ, ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದು ನಾನು ಬೆಳಗ್ಗೆನೇ ಹೊಸ್ತಲ ಮುಂದೆ ಮತ್ತು ತುಳಸಿ ಮುಂದೆ ದೀಪಗಳನ್ನು ಹಚ್ಚಿದ್ದೆ 4 ಗಂಟೆಗೇ. ಇದು 5 ಗಂಟೆ ಆಗಿರ್ಬೋದು ಸ್ನೇಹಿತರೆ, ಇನ್ನೂ ತುಂಬ ಕತ್ತಲಿತ್ತು. ದೀಪಗಳನ್ನು ಹಚ್ಚಿಟ್ಟು ಆಮೇಲೆ ತುಳಸಿ ಪೂಜೆಯನ್ನೆಲ್ಲ ಮಾಡ್ಕೊಂಡ್ಬಿಟ್ಟು ನಾನು ಅಡುಗೆಗೆ ನಿಂತ್ಕೊಂಡೆ. ಕಾರ್ತೀಕ ಸ್ನಾನ ಇನ್ನೇನು ಹುಣ್ಣಿಮೆಗೆ ಮುಗಿಯುತ್ತೆ ಸ್ನೇಹಿತರೆ. ಯಾರ್ಯಾರಿಗೆ ಕಾರ್ತೀಕ ಸ್ನಾನ ಇಷ್ಟು ದಿನ ಮಾಡೋದಕ್ಕಾಗಿಲ್ವೋ, ಹಿಂದೆನೇ ಹೇಳಿದ್ದೆ ನಾನು, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ 3 ದಿನವಾದರೂ ಕಾರ್ತೀಕ ಸ್ನಾನ ಮಾಡಬೇಕು ಅಂತ ಶಾಸ್ತ್ರಗಳು ಹೇಳ್ತವೆ. ಈ 3 ದಿನ ಮಾಡಿದ್ರೆ ನಮಗೆ ಕಾರ್ತೀಕ ಸ್ನಾನ ಮಾಡಿದಷ್ಟು ಫಲ ಸಿಗುತ್ತೆ ಅಂತ. ಹಾಗಾಗಿ ಯಾರ್ಯಾರಿಗೆ ಸಾಧ್ಯವಾಗಿಲ್ಲೋ ಅವ್ರು ಮಾಡ್ಕೊಳ್ಳಿ ಅಂತ ನಾನು ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೆ. ಅಟ್ಲೀಸ್ಟ್ ಹುಣ್ಣಿಮೆ ದಿನನಾದರೂ ಒಂದು ದಿನನಾದರೂ ಕಾರ್ತೀಕ ಸ್ನಾನವನ್ನು ಮಾಡಿರಿ ಸ್ನೇಹಿತರೆ. ಮತ್ತು ಹುಣ್ಣಿಮೆ ದಿನ ದೀಪಗಳನ್ನು ಹಚ್ಚಿಡ್ರಿ. ಬೆಳಗ್ಗೆ ನಕ್ಷತ್ರ ದೀಪ, ಆಮೇಲೆ ಸಂಜೆ ನೀವು ದೇವಸ್ಥಾನದಲ್ಲಾದರೆ ದೇವಸ್ಥಾನಕ್ಕೆ ಹೋಗಿ ಹಚ್ಚಿರಿ, ಇಲ್ಲಾಂದರೆ ತುಳಸಿ ಮುಂದೆನಾದರೂ ದೀಪಗಳನ್ನು ಹಚ್ಚಿಡ್ರಿ. ಈ ಒಂದು ಕಾರ್ತೀಕ ಮಾಸನೇ ತುಂಬ ವಿಶೇಷವಾದ ಮಾಸ ಸ್ನೇಹಿತರೆ. ಇನ್ನೂ 15 ದಿನ ಟೈಮ್ ಇದೆ ದೀಪದಾನಗಳನ್ನು ಮಾಡೋದಕ್ಕೆ. ಎಲ್ಲ ವಿಷಯನೂ ನಿಮಗೆ ತಿಳಿಸಿದ್ದೀನಿ, ದೀಪದ ಬಗ್ಗೆ 2-3 ವೀಡಿಯೋಗಳನ್ನು ಹಾಕಿದ್ದೀನಲ್ವ. ಅಮಾವಾಸ್ಯೆ ತನಕನೂ ಟೈಮ್ ಇದೆ ದೀಪದಾನಗಳು ಮಾಡೋದಕ್ಕೆ ಮತ್ತು ದೀಪಗಳನ್ನು ಹಚ್ಚೋದಕ್ಕೆ. ಎಲ್ಲರೂ ಈ ಕಾರ್ತೀಕ ಮಾಸವನ್ನು ಉಪಯೋಗ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಎಲ್ಲ ಮಾಸದಲ್ಲೂ ಶ್ರೇಷ್ಠವಾದ ಮಾಸ ಅಂತಂದರೆ ಕಾರ್ತೀಕ ಮಾಸ ಅಂತ ಹೇಳ್ಬೋದು. ಅಂಥ ವಿಶೇಷವಾದ ಒಂದು ತಿಂಗಳು ಅಂತಲೇ ಹೇಳ್ಬೋದು. ಈಗ ನೋಡಿರಿ, ಅಡುಗೆ ಎಲ್ಲ ರೆಡಿಯಾಗಿದೆ. ಕಡುಬು, ಚಿತ್ರಾನ್ನ ನಿಮಗೆಲ್ಲ ಗೊತ್ತಿದೆ ಅಲ್ವಾ, ನೆಲ್ಲಿಕಾಯಿ ಉಪ್ಪಿನಕಾಯಿ ಮತ್ತು ಸೊಪ್ಪಿನ ತೋವೆ ಮಾಡಿದ್ದೆ, ಅನ್ನ ಸಾರು ಇದಿಷ್ಟು ಮಾಡಿದ್ದೆ. ಆಮೇಲೆ ಹೀರೆಕಾಯಿಂದ ಬೋಂಡ ಮಾಡಿದ್ದೆ. ಇದೆಲ್ಲ ವೀಡಿಯೋನು ನಾನು ಅಡುಗೆ ಚಾನಲಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಈಗ ನಮ್ಮನೆಯವರು ತೀರ್ಥ ಹಾಕಿ ನೈವೇದ್ಯವನ್ನು ಮಾಡಿ ಮಂಗಳಾರತಿಯನ್ನು ಮಾಡಿಬಿಡ್ತಾರೆ. ನಾನು ಆಮೇಲೆ ತುಳಸಿಗೆ ಆರತಿಯನ್ನು ಮಾಡ್ತೀನಿ. ತೀರ್ಥ ತೊಗೊಳ್ಳೋದು ತೋರಿಸ್ಕೊಡಿ, ಹೇಗೆ ತೊಗೋಬೇಕು ಅಂತ ತುಂಬ ಜನ ಕೇಳ್ತಾಯಿದ್ರಿ. ಸಾರಿ ಸ್ನೇಹಿತರೆ, ನನಗೀಗ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನಿನ್ನೆ ತುಂಬ ಗಡಿಬಿಡಿ ಆಗಿಬಿಡ್ತು ಕೊನೆಗೆ. ಯಾಕಂದರೆ ನನ್ನ ಮಗ ತುಂಬ ಅರ್ಜೆಂಟ್ ಮಾಡ್ತಾಯಿದ್ದ, ಅವನು 6:45ಗೆ ಹೊರಡಬೇಕಿತ್ತು. ಹಾಗಾಗಿ ತುಂಬ ತೊಂದರೆ ಆಯಿತು ನನಗೆ. ಬೇಗ ಬೇಗನೆ ಒಂದು 5 ಕಡುಬು ಅದು ಮಾಡಿಬಿಟ್ಟು ನೈವೇದ್ಯ ಮಾಡಿ ಅವನನ್ನು ಕಳಿಸಿ ಆದಮೇಲೆ ನಾನು ಮಿಕ್ಕಿದ ಅಡುಗೆ ಎಲ್ಲ ಮಾಡ್ಕೋಬೇಕಾಯ್ತು. ಹಾಗಾಗಿ ನಿಮಗೆ ತೀರ್ಥ ತೊಗೊಳ್ಳೋದು ಹೇಗೆ ಅಂತ ತೋರ್ಸೋದಕ್ಕಾಗಲೇ ಇಲ್ಲ ನನಗೆ. ನೆಕ್ಸ್ಟ್ ದ್ವಾದಶಿ ಖಂಡಿತವಾಗಿ ನಾನು ತೀರ್ಥ ಹೇಗೆ ತೊಗೋಬೇಕು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಂತೆ. ಇನ್ನು ಚಾತುರ್ಮಾಸದ ರಂಗೋಲಿ ಕೊನೆ ಆಗಿತ್ತಲ್ವ, ದ್ವಾದಶಿ ದಿವಸ ಮತ್ತೆ ಪೂಜೆ ಮಾಡಿಕೊಂಡು ಮಂಗಳಾರತಿ ಆರತಿ ಮಾಡ್ಕೊಳ್ಳೋದು. ನೋಡಿರಿ, ನಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ತುಳಸಿ ಪೂಜೆ ನೀವು ಎಲ್ಲ ನೋಡಲಿ ಅಂತ ವಿಡಿಯೋ ಮಾಡಿದ್ದೀನಿ. ಸಾಧ್ಯವಾದಷ್ಟು ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ ಸ್ನೇಹಿತರೆ. ನಾನೇ ಅಡುಗೆ ಮಾಡಬೇಕು, ಇದು ಈ ಕಡೆ ಪೂಜೆ ಮಾಡ್ಕೋಬೇಕು, ಮತ್ತು ವೀಡಿಯೋ ರೆಕಾರ್ಡ್ ಮಾಡಬೇಕು, ತುಂಬ ಕಷ್ಟ ಆಗುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ನಿಮಗೂ ಎಲ್ಲ ಖುಷಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದಿಷ್ಟು ಬೆಳಗ್ಗೆ ಮಾಡಿದಂತಹ ಪೂಜೆ ಸ್ನೇಹಿತರೆ. ಇನ್ನು ಸಂಜೆ ಹೊತ್ತು ಮುಳುಗೋ ಹೊತ್ತಲ್ಲಿ ನಾನು ನಮ್ಮ ಮನೆಯವರು ಸೇರಿಬಿಟ್ಟು ಹಕ್ಕಿ ಪಕ್ಷಿ ದೀಪವನ್ನು ಹಚ್ಚಿದ್ವಿ. ನೀವು ಎಲ್ಲ ಮಾಡಿದ್ದೀರಾ ಗೊತ್ತು ನನಗೆ. ಹಕ್ಕಿ ಪಕ್ಷಿ ದೀಪ ಫಸ್ಟು ತುಳಸಿ ಮುಂದೆ ಪೂರ್ವ ದಿಕ್ಕಿಗೆ ಕೂತ್ಕೊಂಡು ಹಚ್ಚಿಬಿಟ್ಟು ಆಮೇಲೆ ಅದನ್ನು ಸ್ವಲ್ಪ ಎತ್ತರದ ಜಾಗದಲ್ಲಿ ಇಡಬೇಕು. ಈ ಥರ ಕಾಣಿಸ್ತಾ ಇದ್ದಿಲ್ಲ, ಹೀಗೆ ಜೊತೆಯಾಗಿಯೇ ಇಡಬೇಕು ಸ್ನೇಹಿತರೆ, ಬೇರೆ ಬೇರೆ ಇಡಬಾರ್ದು. ಒಂದೇ ತಟ್ಟೆಯಲ್ಲಿ ಹಕ್ಕಿ ಪಕ್ಷಿ ಜೊತೆಗೇನೆ ಜೊತೆಯಾಗಿಯೇ ಇಟ್ಟು ದೀಪಗಳನ್ನು ಹಚ್ಚಬೇಕು. ನೋಡಿರಿ, ಈಗ ನಾನು ಸಂಜೆ ತುಳಸಿ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ. ಇದು ಹೊರಗಡೆ ನಮ್ಮ ಮನೆಯಲ್ಲಿ ಬೃಂದಾವನದಲ್ಲಿ ತುಳಸಿ ಇದ್ದಾಳೆ, ಅಲ್ಲಿ ನಾನು ಪೂಜೆಯನ್ನು ಮಾಡಿಕೊಂಡು ಹಣ್ಣು ಕಾಯಿ ನೈವೇದ್ಯ ಮಾಡಿ ಮತ್ತು ಉಡಿಯನ್ನು ತುಂಬಿ ಆರತಿಯನ್ನು ಮಾಡಿದೆ. ಇದು ಸಂಜೆ ಮಾಡ್ಕೊಂಡಿರುವಂತಹ ಪೂಜೆ. ಕೆಲವರು ಬೆಳಗ್ಗೆನೇ ಮಾಡ್ಕೊಂಡು ಬಿಡ್ತಾರೆ, ಆದ್ರೂ ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿ ವಿವಾಹವನ್ನು ಮಾಡಬೇಕು. ಮಂಗಳಾಷ್ಟಕವನ್ನು ಹೇಳಿ ತುಳಸಿ ಲಗ್ನವನ್ನು ಮಾಡ್ತಾರೆ ಸ್ನೇಹಿತರೆ, ಮಾಂಗಲ್ಯವನ್ನು ಕಟ್ಟಿಬಿಟ್ಟು. ಅಷ್ಟು ಮಾಡೋದಕ್ಕಾಗಿಲ್ಲ ಅಂದರೆ ಕನಿಷ್ಠ ಪಕ್ಷ ತುಳಸಿ ಪೂಜೆಯನ್ನು ಮಾಡಿಕೊಂಡು ಉಡಿ ತುಂಬಿಟ್ಟು ಹಣ್ಣು ಕಾಯಿ ಫಲಾರಗಳನ್ನು ಮಾಡಿ ನೈವೇದ್ಯವನ್ನು ಮಾಡಿ ನೆಲ್ಲಿಕಾಯಿ ಆರತಿಯನ್ನಂತೂ ಕಂಪಲ್ಸರಿ ಮಾಡಲೇಬೇಕು. ಈಗ ಮಾಡ್ತಾ ಇದ್ದೀನಲ್ವ ನೆಲ್ಲಿಕಾಯಿ ಆರತಿ.
ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣನ ಕೇಳಿ ಆರುತಿ ತುಳಸಿಗಾರುತಿ ಬೆಳಗುಂಬಾರೆ, ಶ್ರೀ ತುಳಸಿಗಾರುತಿ ಬೆಳಗುಂಬ.
ಫಸ್ಟು ಬೆಳಗ್ಗೆ ಪೂಜೆ ಮಾಡಿರುವಂಥ ತುಳಸಿಗೆ ಮಾಡಿಕೊಂಡು ಆಮೇಲೆ ಹೊರಗಡೆನೂ ತುಳಸಿಗೆ ನೆಲ್ಲಿಕಾಯಿ ಆರತಿ ಮಾಡಿಕೊಂಡೆ. ಇಷ್ಟು ನಾನು ಮಾಡಿರುವಂತಹ ದ್ವಾದಶಿ ತುಳಸಿ ಪೂಜೆ ನಿಮಗೆಲ್ಲ ತೋರಿಸಿದ್ದೀನಿ. ಮತ್ತು ಅಡುಗೆ ಚಾನಲಲ್ಲಿ ನಾನು ಅವತ್ತು ಯಾವ್ಯಾವ ಅಡುಗೆ ಮಾಡಿದೆ, ಆದಷ್ಟು ನನಗೆಷ್ಟು ಕೈಲಾಗಿದೆಯೋ ಅಷ್ಟು ತೋರಿಸಿದ್ದೀನಿ ಸ್ನೇಹಿತರೆ. ನೀವು ಎಲ್ಲ ನೋಡಿರಿ, ಚಾನಲಲ್ಲಿ ಶೇರ್ ಮಾಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.